Bagalkote ಜಿಲ್ಲೆಯ ಜಮಖಂಡಿಯಲ್ಲಿ ಇಂದು ದಿನಾಂಕ 12/09/2025ರಂದು ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿಯ ಎನ್ಎಸ್ಎಸ್ ಘಟಕಗಳು ಮತ್ತು ರೆಡ್ ಕ್ರಾಸ್ ಘಟಕ ಜಂಟಿಯಾಗಿ ವ್ಯಸನ ವಿರೋಧಿ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿತ್ತು. ಇದರಲ್ಲಿ ಎನ್ಎಸ್ಎಸ್ ಸ್ವಯಂ ಸೇವಕಿಯರು ಹಾಗೂ ರೆಡ್ ಕ್ರಾಸ್ ಸ್ವಯಂ ಸೇವಕಿಯರು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ವ್ಯಸನ ವಿರೋಧಿ ಘೋಷಣೆಗಳನ್ನು ಕೂಗುತ್ತಾ ಜಾಥಾವನ್ನು ಪೂರ್ಣಗೊಳಿಸಿದರು.
ಈ ಒಂದು ಜಮಖಂಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸೋಗೋಸ್ಕರ ಒಂದು ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನ ಮುಖ್ಯವಾಗಿ NSS ಘಟಕಗಳು ಮತ್ತು ರೆಡ್ ಕ್ರಾಸ್ ಘಟಕ ಕೂಡಿ ಈ ಒಂದು ಜಾಥಾನ ಏರ್ಪಾಡು ಮಾಡಿತ್ತು. ಇದರಲ್ಲಿ ನಮ್ಮ ಮಾನ್ಯ ಪ್ರಾಂಶುಪಾಲರು, ಇತರ ಎಲ್ಲ NSS ಘಟಕಗಳು ಮತ್ತು ರೆಡ್ ಕ್ರಾಸ್ ಘಟಕದ ಸಂಯೋಜಕರು ಕೂಡ ಭಾಗಿಯಾಗಿದ್ದರು. ನಮ್ಮ ವಿದ್ಯಾರ್ಥಿನಿಯರು ಮುಖ್ಯವಾಗಿ ಘೋಷಣೆಗಳನ್ನು ಕೂಗುತ್ತಾ ಆ ಮೂಲಕ ನಮ್ಮ ಜಮಖಂಡಿ ಸಾರ್ವಜನಿಕರಲ್ಲಿ ತಿಳುವಳಿಕೆಯನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಈಗಾಗಲೇ ತಮಗೆ ಗೊತ್ತಿರ್ಬೋದು, ನಾವು ದಿನಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ, ನಮ್ಮ ಜಮಖಂಡಿಯಲ್ಲಿ ಕಳೆದ 4 ತಿಂಗಳಲ್ಲಿ ತಂಬಾಕು ಸೇವನೆಯಿಂದ, ಮಾವಾ ಸೇವನೆಯಿಂದ, ಗುಟ್ಕಾದಿಂದಾಗಿ ನೂರಾರು ಜನ ಏನಪ್ಪಾ ಅಂದ್ರೆ ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ಸೊ ಇವತ್ತು ನಾವು ಹೋರಾಡ್ತಾ ಇರುವುದು ಈ ತಂಬಾಕು ಸೇವನೆಯಿಂದ ಆಗುವಂತ ರೋಗಗಳ ವಿರುದ್ಧ, ಈ ದುಶ್ಚಟಗಳನ್ನ ಬಿಡಿಸ್ಲಿಕ್ಕೆ. ನಮ್ಮ ಕಾಲೇಜು ಎಲ್ಲ ವಿದ್ಯಾರ್ಥಿಗಳ ಕಾಲೇಜ್ ಆಗಿದ್ದರಿಂದ ನಮ್ಮ ವಿದ್ಯಾರ್ಥಿನಿಯರು ಈಗ ಸಮಾಜಕ್ಕೆ ತೆರಳಿ, ತಮ್ಮ ತಮ್ಮ ಮನೆಗಳಿಗೆ ತೆರಳಿ, ತಮ್ಮ ಏನಪ್ಪಾ ಅಂದ್ರೆ ಓಣಿ ಬೀದಿಗೆ, ತಮ್ಮ ಗ್ರಾಮಗಳಿಗೆ ತೆರಳಿ ಅಲ್ಲಿ ಈ ಒಂದು ಜಾಗೃತಿಯನ್ನ ಮತ್ತು ಉಂಟು ಮಾಡುವಂತ ಕೆಲಸವನ್ನು ಮಾಡ್ತಾರ. ಕೇವಲ ಜಾಥಾದಲ್ಲಿ ನಮ್ಮ ಈ ಜಾಗೃತಿ ಅಭಿಯಾನ ನಿಲ್ಲಿಲ್ಲ. ಮನೆ ಮನೆಗೆ ಹೋಗಿ ತಮ್ಮ ತಮ್ಮ ಮನೆಯಲ್ಲಿಯೂ ಕೂಡ ತಂಬಾಕು ರಹಿತ ಜೀವನ ನಡೆಸಲಿಕ್ಕೆ ಪ್ರೋತ್ಸಾಹವನ್ನು ನೀಡುವಂತೆ ಅವ್ರು ಮಾಡ್ತಾರ ಅನ್ನುವಂತ ಭರವಸೆಯೊಂದಿಗೆ ನಾವು ಇವತ್ತಿನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಧನ್ಯವಾದಗಳು.
ನಮ್ಮ ಹೆಸರು ಸರ್?
ರಾಜೇಶ್ ಜಾಧವ್ ರೀ.
ಜಾಥಾದ ಕಾರ್ಯಕ್ರಮ ವಿಶೇಷತೆ ಏನಂದ್ರ, ತಂಬಾಕು ಮುಕ್ತ ಜೀವನ ಯಾವ ರೀತಿಯಾಗಿರ್ತದ ಎಂಬುದನ್ನ ನಾವು ಜಾಥಾದ ಮೂಲಕ ಸಾರ್ವಜನಿಕರಿಗೆ ನಾವು ವಿಶೇಷವಾದಂತಹ ಒಂದು ತಿಳುವಳಿಕೆಯನ್ನ ನೀಡಿದ್ದೇವೆ. ಕೆಲವೊಂದು ಘೋಷಣೆಗಳ ಮೂಲಕ ನಾವು ಅವರನ್ನ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ತಂಬಾಕು ಮುಕ್ತ ಜೀವನ ಯಾವ ರೀತಿ ಇರ್ತದ, ತಂಬಾಕನ್ನು ಸೇವನೆ ಮಾಡೋದ್ರಿಂದ ಯಾವ ರೀತಿಯಾದಂತಹ ಪರಿಣಾಮಗಳು ಉಂಟಾಗ್ತವ, ನಮ್ಮ ಕುಟುಂಬಕ್ಕೆ ಯಾವ ರೀತಿಯಾದಂತಹ ದುಷ್ಪರಿಣಾಮಗಳು ಉಂಟಾಗ್ತವ ಅನ್ನೋದನ್ನ ನಾವು ಜಾಥಾ ಕಾರ್ಯಕ್ರಮದ ಮೂಲಕ ನಡೆಸಿಕೊಟ್ಟಿದ್ದೇವೆ. ಅದರಲ್ಲಿ ಪ್ರಮುಖವಾದಂತಹ ಘೋಷಣೆಗಳನ್ನು ನಾವಿಲ್ಲಿ ಭಿತ್ತಿ ಫಲಕಗಳ ಮೂಲಕ ನೋಡ್ಬೋದು. "Stop smoking, start living." ಯಾವಾಗ ನಾವು ತಂಬಾಕನ್ನ ಸೇದುವುದನ್ನ ನಿಲ್ಲಿಸ್ತೀವ, ಅವಾಗ ನಮ್ಮ ಜೀವನ ಒಂದು ಹೊಸ ಉತ್ಸಾಹದೊಂದಿಗೆ ಪ್ರಾರಂಭ ಆಗ್ತದ. ಅದೇ ರೀತಿಯಾಗಿ ಹಿಂದಿ ಸ್ಲೋಗನ್ ಅನ್ನು ನಾವು ನೋಡ್ಬೋದು, "ಗುಟ್ಕಾ ತಂಬಾಕು छोड़ो, बीमारियों से नाता तोड़ो." ಈ ರೀತಿಯಾದಂತಹ ಪ್ರಮುಖವಾದಂತಹ ಭಿತ್ತಿ ಘೋಷಣೆಗಳ ಮೂಲಕ ಸಾರ್ವಜನಿಕರಿಗೆ ನಾವು ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಇವತ್ತು ನೆರವೇರಿದ್ದನ್ನು ಕಾಣ್ತೀವಿ. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿರಬಹುದು ಅಂತ ನಾವು ಅನ್ಕೊಂಡಿದ್ದೀವಿ.
ಈ ಜಾಥಾದ ನೇತೃತ್ವವನ್ನು ಖುದ್ದು ಪ್ರಾಂಶುಪಾಲರಾದ ಡಾಕ್ಟರ್ ಸುನಂದಾ ಶಿರೂರ್ ಅವರು ವಹಿಸಿಕೊಂಡಿದ್ದರು. ಇವರ ಜೊತೆ ಪ್ರೊಫೆಸರ್ ರಾಜ್ಕುಮಾರ್ ಶೀತೋಳೆ, ಶ್ರೀ ರಾಜೇಶ್ ಜಾಧವ್ ಮತ್ತು ಶ್ರೀಮತಿ ಪುಷ್ಪಾ ಹುಣಶಾಳ್ ಇವರು ಜಾಥಾದಲ್ಲಿ ಪಾಲ್ಗೊಂಡರು. ಉದಯ್ ಹೊಸ್ಮನಿ, KMM Kannada news, Jamkhandi.